ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. S K groups doctor M C Modi charitable ಕಣ್ಣಿನ ಆಸ್ಪತ್ರೆ, ಬಿಬಿಎಂಪಿ ಆರೋಗ್ಯ ತಪಾಸಣೆ, ಎಸ್ಕೆ ಕ್ಲಿನಿಕ್ ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್ ಮತ್ತು ಪ್ರಯೋಗಾಲಯ ಇವರ ಸಹಯೋಗದೊಂದಿಗೆ ಎಸ್ ಕೋಮದನ್ ರವರು ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ಹನ್ನೆರಡನೇ ಸಾಮೂಹಿಕ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಆಯೋಜಿಸಿರ್ತಾರೆ. ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ, ಸಮಯ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಬಂಡಿರೆಡ್ಡಿ ವೃತ್ತ, ಒಂದನೇ ಮುಖ್ಯ ರಸ್ತೆ, ದಯಾನಂದ ನಗರ, ಶ್ರೀರಾಂಪುರ, ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನ ಎಸ್ ಕೋಮದನ್ ರವರು ಆಯೋಜನೆ ಮಾಡಿರ್ತಾರೆ. ಇವರು ಎಸ್ಕೆ ಗ್ರೂಪ್ಸ್ ನ ಸಂಸ್ಥಾಪಕರು, ಸಮಾಜ ಸೇವಕರು, ದಯಾನಂದ ವಾರ್ಡ್ ತೊಂಬತ್ತೇಳು. ಈ ಕಾರ್ಯಕ್ರಮವನ್ನ ನಾಲ್ಕು ಜನ ಯೋಧರು ಉದ್ಘಾಟಿಸಿದ್ದು ಕಾರ್ಯಕ್ರಮಕ್ಕೆ ಮೆರುಗು ತಂದಿತು.
ಕೈ ಹಾಕಿ ಸರ್ ಎಲ್ಲಾರು.
ಎಲ್ಲರಿಗೂ ನಮಸ್ಕಾರ. ಎಸ್ ಕೆ ಗ್ರೂಪಿನ ವತಿಯಿಂದ ಹನ್ನೆರಡನೇ ಅಂದ್ರೆ ಒಂದ್ ಡಜನ್ ಹನ್ನೆರಡನೇ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಎಸ್ ಕೆ ಗ್ರೂಪಿನ ಕೋಮದನ್ ಈ ಕಾರ್ಯಕ್ರಮ ಇದೀಗ ತಾನೇ ಉದ್ಘಾಟನೆ ಆಗ್ತಾ ಇದೆ. ಉದ್ಘಾಟನೆ ಮಾಡತಕ್ಕಂಥವ್ರು ನಮ್ಮ ಕ್ಯಾಪ್ಟನ್, ಕಾರ್ಗಿಲ್ ಕ್ಯಾಪ್ಟನ್ ಹಾಗೂ ಎಸ್ ಕೆ ಗ್ರೂಪಿನ ಪರವಾಗಿ ಹೃತ್ಪೂರ್ವಕವಾದಂತ
ಕ್ಯಾಚ್ ಮಾಡಿ ಸರ್.
ಕೆಲವೇ ಕ್ಷಣದಲ್ಲಿ ಆಯುರ್ವೇದಿಕ್ ಸೆಂಟರ್ ಇಂದ ನೋಡ್ತಾರೆ.
ಬೆಂಗಳೂರಲ್ಲೇ ಕಡು ಬಡವರಿರ್ತಕ್ಕಂಥ ಬಡಾವಣೆ ಇದು. ಇಡೀ ಬೆಂಗಳೂರು ನಗರದಲ್ಲೇ ಮತ್ತು ಅತ್ಯಂತ ಹಳೆಯದಾದಂತ ಪ್ರದೇಶ. ಇಲ್ಲಿರ್ತಕ್ಕಂಥವ್ರು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು, ಮತ್ತೆ ಅಗರಬತ್ತಿ ಕೂಲಿ ಕೆಲಸ, ಈ ಒಂದು ಸೆಕ್ಟರ್ ಇರೋಂಥ ಜನಾಂಗದವರೇ ಇಲ್ಲಿ ಇರ್ತಕ್ಕಂಥವ್ರು. ಈ ಒಂದು ಪ್ರದೇಶದಲ್ಲಿ ಗೋಮದನ್ ಅವರು ಸ್ವಂತ ದುಡಿಮೆಯಿಂದ ಒಂದೇ ಒಂದು ಯಾರ ಹತ್ರ ಕೂಡ ನಾಲ್ಕಾನೆ ಡೊನೇಷನ್ ತಗೊಂಡಿಲ್ಲ, ಏನಿಲ್ಲ. ಅವರ ಅವತ್ತ ಸ್ವಂತ ದುಡಿಮೆಯ.
ನಮಸ್ಕಾರ. ಹಿರಿಯರು ಹೇಳಿದ್ದಾರೆ, ರಕ್ತದಾನ ಶ್ರೇಷ್ಠ ದಾನ, ಕಣ್ದಾನ ಶ್ರೇಷ್ಠ ದಾನ, ಅದೇ ರೀತಿ ಮಾನವ ಸೇವೆ ಉತ್ತಮ ಸೇವೆ. ಆ ಕಾರ್ಯಕ್ರಮವನ್ನು ಮೊದಲವರು ಸತತವಾಗಿ ಈ ಹನ್ನೆರಡನೇ ಹನ್ನೆರಡು ವಾರ್ಷಿಕೋತ್ಸವ ಹೇಳ್ಬೋದು ಕ್ಯಾಂಪು ಮಾಡ್ಕೊಂಡು ಬರ್ತಿದ್ದಾರೆ. ಅದಕ್ಕೆ ಹಿಂದೆನೂ ಸಹ ನಮ್ಮ ಹಿರಿಯರು ಕರ್ನಲ್ ಪಿ ಹರಿ ಸಾಹೇಬರು ಹಾಗೂ ಅನಿಲ್ ಶಿಲ್ಕೆ ಸಾಹೇಬರು ಬಂದಿದ್ರು. ಮತ್ತೆ ಹದಿನೈದು ದಿನ ಅಂತ ನಮ್ಮನ್ನ ಕೂಡ ಕೇಳಿದ್ರು, ಬನ್ನಿ ಸರ್ ನೀವು ತಾವೆಲ್ಲ ಮಾಜಿ ಸೈನಿಕರು ದಯವಿಟ್ಟು ಬರ್ಬೇಕು. ಯಾಕಂದ್ರೆ ಭಾನುವಾರ ದಿನ ಪೊಲೀಸ್ ಅಧಿಕಾರಿ ಬರಕ್ಕೆ ಇಷ್ಟಪಡಲ್ಲ, ಅವ್ರು ಸಿಗೋದು ಒಂದೇ ಒಂದು ದಿನ ರಜಾ. ನಾವು ಮಾಜಿ, ನಮ್ಗೆ ಎಲ್ಲಿ ಕರೆದ್ರು ನಾವು ಬರ್ತೀವಿ ಅಂತ ಹೇಳಿದ್ರು. ಆಗ್ಲೇ ನಾನು ನಮ್ಮ ತಂದವ್ರಿಗೆ ಅವ್ರಿಗೆ, ವಿನೋದ್ ಅವ್ರಿಗೆ, ರಾಜಣ್ಣ ಅವ್ರಿಗೆ, ಮಣಿಕಂಠ ಅವ್ರಿಗೆ, ಬ್ರಿಗೇಡ್ ರವಿ ಸಾಹೇಬ್ರಿಗೆ, ಕರ್ನಲ್ ಹರಿ ಅವ್ರಿಗೆ ಹೇಳಿದೆ. ಆಗ್ಲೇ ಕರ್ನಲ್ ಹರಿ ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಬ್ರಿಗೇಡ್ ರವಿ ಸಾಹೇಬರು ಊರಲ್ಲಿ ಇದ್ದಾರೆ, ತಡ ಆಗುತ್ತೆ ಅಂದ್ರು. ಮತ್ತೆ ಇನ್ನೊಬ್ರು ನಮ್ಮ ಸೇನಾ ಉತ್ತಮ ಸೇವಾ ಅಧಿಕಾರಿಗಳು ಬರ್ತಾವ್ರೆ. ಎಲ್ಲರ ಪರವಾಗಿ ಹಾಗೂ ಬಿಬಿಎಂಪಿ ಚೆಕಪ್ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಈ ಸಂಕ್ರಾಂತಿ ಸಭ
ಹೇಳೋದಾದ್ರೆ ಆರೋಗ್ಯವೇ ಭಾಗ್ಯ ಅಂತ. ಆರೋಗ್ಯವೇ ಭಾಗ್ಯ, Health is wealth. ಇವತ್ತಿನ ದಿವಸ health ಸರಿ ಇಲ್ಲದೆ ಇದ್ರೆ ಎಷ್ಟೇ ನೀವು health ಗಳಿಸಿ ಯೂಸ್ಲೆಸ್, ಅದು it's absolutely useless. ಆದ್ರಿಂದ ಅಂತಹ ಸೆಕ್ಟರ್ ಅಲ್ಲಿ ಇವರು ಇಷ್ಟು ಕೆಲಸ ಮಾಡ್ತಾ ಇದ್ರೆ it's great. ಅವ್ರ ಗ್ರೂಪ್ ಹೆಸರು ಎಸ್ ಕೆ ಅಂತ ಹೇಳಿ ನಾನು ಆಗ್ಲೇ ಬಂದಾಗ ಹೇಳ್ತಾ ಇದ್ದೆ ಅವ್ರಿಗೆ, ಸರ್ ನಿಮ್ಮ ಈ ಏರಿಯಾ ಏನಿದೆ ಅದು ಸೂಪರ್ ಕಿಂಗ್ಡಮ್ ಆಗ್ಬೇಕು, ನೀವು ಎಸ್ ಕೆ ಕೋಮದಮ್ ಏನಿದ್ದೀರೋ ಅವ್ರು ನೀವು ಸೂಪರ್ ಕಿಂಗ್ ಆಗ್ಬೇಕು ಅಂತ. I wish all the best in future also. You should continue this one. ನಮ್ಮ ಕೈಲಿ ಎಷ್ಟು ಸಹಾಯ ಸಹಾಯ ಆಗುತ್ತೋ ನಾವು ಮಾಡಕ್ಕೆ ಇಷ್ಟಪಡ್ತೀವಿ. ನೆಕ್ಸ್ಟ್ ಟೈಮ್ ನಾವು
ಯಾವುದೇ ರೀತಿಯ ಸರ್ಕಾರದ ಸವಲತ್ತು ಇಲ್ಲದೆ ಯಾವುದೇ ಹಾಗೂ ನಿಮ್ಮ ಸಹಾಯನ ಇರಬೇಕು ಬಂಧುಗಳೇ. ಸಹಾಯ ಅಂದ್ರೆ ನಮ್ಮ ಚೆನ್ನಾಗಿ ವರ್ಕ್ ಮಾಡತ್ತೆ ಹಾಗೂ ಹೆಲ್ತಿಯಾಗಿರ್ಬೋದು ನಮ್ಮ ರಕ್ತದಾನದಿಂದ.
Hello hello.
B M P ತಂಡದಿಂದ ಡಾಕ್ಟರ್ ಚೈತ್ರ ಬಿಬಿ.
ರಕ್ತದಾನ ಮಹಾದಾನ, ನೇತ್ರದಾನನು ಮಹಾದಾನ.
ಈ ಕಡೆಗೆ ಬರಮ್ಮ ಸರ್,
ಬಂಧುಗಳೇ, ಅಂತ ನಮ್ಮ ಆಯುರ್ವೇದಿಕ್ ಸೆಂಟರ್ ಇಂದ.
ನಮಸ್ಕಾರ, ಪ್ರತಿಯೊಬ್ಬರಿಗೂ ನಮಸ್ಕಾರ. ಎಸ್ ಕೆ ಗ್ರೂಪ್ಸ್ ಕೋಮದನ್ ಮಾತಾಡ್ತಾ ಇರೋದು, ವಾರ್ಡ್ ನಂಬರ್ ನೈನ್ ಸೆವೆನ್ ಇಂದ. ಈ ಕ್ಯಾಂಪು ಹನ್ನೆರಡನೇ ಕ್ಯಾಂಪ್ ನಾನು ಮಾಡ್ತಾ ಇದ್ದೀನಿ. ಕಣ್ಣಿನ ಆಪ್ರೇಷನು ಮತ್ತು ಆಯುರ್ವೇದಿಕ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಚೆನ್ನಾಗಿ ನಡೀತಾ ಇದೆ. ಇದು ನಂದು ಟ್ವೆಲ್ತ್ ಕ್ಯಾಂಪ್ ಇರೋದ್ರಿಂದ ಜನರು ಸಂತೋಷವಾಗಿರಪ್ಪ, ಎಲ್ಲರೂ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಆಪ್ರೇಷನ್ಗೂ ಸುಮಾರು ಜನ ಬರ್ತಾ ಇದ್ದಾರೆ. ಧನ್ಯವಾದಗಳು.
ಕೋಮದನ್ ಸರ್ ಅವರು ಆದಷ್ಟು ತಮ್ಮಲ್ಲಾಗಿಂದ ಉಚಿತ ಶಿಬಿರವನ್ನು ನಡೆಸ್ತಾ ಇದ್ದಾರೆ. ಉಚಿತ ಶಿಬಿರ ಅಂದ್ರೆ ಹೆಣ್ಮಕ್ಳಿಗೆ ಏನೇನು ಪ್ರಾಬ್ಲಮ್ಗಳಿದೆ, ಮತ್ತೆ ಕಣ್ಣಿಂದು, ಆಮೇಲೆ ಹೆಲ್ತಿಂದು, ಬಿ ಪಿ, ಶುಗರು ಇಂಥದ್ದೆಲ್ಲ ಮಾಡ್ತಾರೆ. ಇದು ಹನ್ನೆರಡನೇ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಎಲ್ಲ ಕ್ಯಾಂಪ್ನಲ್ಲೂ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಡ ಜನರಿಗೆ ತಮ್ಮಲ್ಲಾದಂತ ಸಣ್ಣ ಪುಟ್ಟ ಸಹಾಯವನ್ನು ಮಾಡ್ತಾ ಇದ್ದಾರೆ. ಜನರ ಸೇವೆನೇ ಜನಾರ್ದನ ಸೇವೆ ಅಂತ ಅವ್ರು ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಈ ಕೋಮದನವರು ಬಂದು ಅವ್ರ ಹೆಸರು ಹೇಳ್ಬಾರ್ದು, ದೇವ್ರ ಥರ ಮಾಡ್ತಾ ಇದ್ದಾರೆ. ಇಂಥ ಕ್ಯಾಂಪು ನಾವು ನಲವತ್ತು ವರ್ಷದಿಂದ ನೋಡ್ತಾ ಇದ್ದೀವಿ, ಯಾರೂ ಮಾಡಿಲ್ಲ. ಯಾವ ಎಮ್ ಎಲ್ ಎನೂ ಮಾಡಿಲ್ಲ, ಯಾವ ಕೌನ್ಸಿಲರ್ನು ಮಾಡಿಲ್ಲ. ಆ ಕೌನ್ಸಿಲರ್ ಕಿವಿ ಕೇಳಿಸಿ, ಎಮ್ ಎಲ್ ಎ ಕಿವಿ ಕೇಳಿಸಿ ನಾವು ಮಾತಾಡೋದು. ಇಂಥ ಕೆಲಸ ಬಂದು ಯಾರ ಹತ್ರ ಒಂದು ಹತ್ತು ರೂಪಾಯಿ ಡೊನೇಷನ್ ತಗೊಂಡಿಲ್ಲ, ಅವ್ರ ಸ್ವಂತ ದುಡ್ಡಿಂದ ಮಾಡ್ತಾ ಇದ್ದಾರೆ. ಈಗ ನಮ್ಗೆಲ್ಲ ಹೆಣ್ಮಕ್ಳಿಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವ್ರು ಮಾಡಿರೋ ಸೇವೆ ನಾವು ಕಣ್ಣಾರ ನೋಡಿದ್ವಿ. ಬಿ ಪಿ, ಶುಗರು, ಆಮೇಲೆ ಕಣ್ಣಿಗೆ ಹೆಲ್ತ್ಗೆ ಎಲ್ಲ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ. ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಐನೂರು ರೂಪಾಯಿ ಬೇಕು ನಮಗೆ. ಈಗ ಒಂದು ರೂಪಾಯಿ ದುಡ್ಡು ಇಲ್ಲ. ಇಂಥ ಕೆಲಸ ಯಾರು ಮಾಡ್ತಾರೆ? ಇಂಥ ಪೆಂಡಲ್ ಹಾಕ್ಬಿಟ್ಟು, ಇಂಥ ಚೇರ್ ಹಾಕ್ಬಿಟ್ಟು, ಬರೋರ್ಗೆ ಕಾಫಿ ಕೊಟ್ಟು, ತಿಂಡಿ ಕೊಟ್ಟು, ಯಾವ ಎಮ್ ಎಲ್ ಎನೂ ಮಾಡಿಲ್ಲ, ಯಾವ ಕೌನ್ಸಿಲರ್ನು ಮಾಡಿಲ್ಲ. ನಾ ಅವರು ಅಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ನಮಗೂ ಏರಿಯಾನಲ್ಲಿ ಏರಿಯಾ ವೈಸ್ ಕೆಲಸ ಕೊಟ್ಟಿದ್ದಾರೆ, ಅವರು ಸಹಾಯ ಮಾಡ್ತಾರೆ. ಏನೇನು ಒಂದು ಡೆತ್ ಆಗ್ಬಿಟ್ರೆ, ಒಂದು ಮಾತು ಹೇಳ್ಬಿಟ್ರೆ ಬರ್ತಾರೆ. ಆ ಬಡವ್ರಿಗೆ ಏನು ಅವ್ರ ಕೈಯಿಂದ ಸಹಾಯ ಏನಾಗ್ತದೆ ಬಂದು ಕೊಡ್ತಾರೆ. ನನಗೆ ಮಾತಾಡೋಕ್ಕೆ ಅಷ್ಟಾಗಿಲ್ಲ, ನನ್ನ ಮೈಗೆ ಹುಷಾರಿಲ್ಲ, ಸಾರಿ ಮಾಡ್ಕೊಳ್ಳಿ.
ಇನ್ನ ಅವ್ರು ಬೆಳಿಬೇಕು. ಅವ್ರ ತಾಯಿ ತಂದೆ ಅಕ್ಕ ತಂಗಿ ಅವರು ಇನ್ನ ನೂರಾಯಸು. ಇನ್ನೊಂದು ವಿಷಯ, ಅವ್ರು ಕಾಟ ಕೊಡ್ತಾರಲ್ಲ, ಅವ್ರು ಬಂದು ನಿಂತ್ಕೊಂಡು ಮಾಡಲಿ. ಅವ್ರಿಗೆ ಯೋಗ್ಯತೆ ಇಲ್ಲ ಅಂದರೆ ಮಾಡೋರಿಗೆ ತೊಂದರೆ ಕೊಡಬಾರ್ದು. ನಾವು ಎಲ್ಲೋ ಬರ್ಬೇಕೋ ನಾವು ಬರ್ತೀವಿ, ಹೆಣ್ಮಕ್ಳು ನಾವು ಬರ್ತೀವಿ, ನಾವು ನಿಂತ್ಕೊಳ್ತೀವಿ. ಸ್ಟೇಷನ್ ಬರ್ಬೇಕಾ, ಕಮಿಷನರ್ ಆಫೀಸ್ ಬರ್ಬೇಕಾ, ಎಲ್ಲ ರೂಲ್ಸು ನಮ್ಗೆ ಗೊತ್ತಿದೆ. ಯಾಕಂದ್ರೆ ನಾವು ರೋಡ್ನಲ್ಲಿ ಬಂದು ನಿಂತ್ಕೋಬೇಡ್ದಂತ ನಾವು ಅವ್ರಿಗೆ ಕೆಟ್ಟ ಹೆಸರು ಆಗ್ಬಿಡ್ತದೆ ನಾವು ಬಂದು ನಿಂತ್ಕೊಂಡ್ರೆ. ಅಂತ ಕಾಟ ಮಾಡೋವ್ರಿಗೆ ನೀವು ಏನು ಮಾಡಬೇಕು, ನಾವು ಸ್ಟೇಷನ್ಗೆ ಹೋಗ್ತೀವಿ. ಈಗ ಸ್ಟೇಷನ್ಗೆ ಹೋಗಿ ಇದಕ್ಕೆಲ್ಲ ನಾವು ಮಾತಾಡಬೇಕು. ಯಾಕಂದರೆ ಇದು ತುಂಬ ತೊಂದರೆ ಕೊಟ್ಟರೆ ಜನಗಳಿಗೆ ತುಂಬ ತೊಂದರೆ ಆಗೇ ಆಗ್ತದೆ. ಒಂದು ಅವ್ರು ಮಾಡಬೇಕು, ಇಲ್ಲ ಅವ್ರನ್ನ ಮಾಡಕ್ಕೆ ಬಿಡಬೇಕು.
ಹಲೋ, ನಮಸ್ಕಾರ ಸರ್. ನಾವು ಇಲ್ಲಿ ರಾಜೇಶ್ ನಗರ ವಾರ್ಡ್ ನೈಂಟಿ ಸೆವೆನ್ ವಾರ್ಡಲ್ಲಿ ಗೌತಮ್ ಅಂತ ಗೌತಮ್ ಅಂತ.
ತಪ್ಪ.
ಎಷ್ಟೋ ಜನ ನಾವು ನೋಡಿದ್ದಾರೆ, ನೋಡಿದ್ದೀವಿ ಎಲ್ಲ ಥರನೂ. ಈಗ ಮೂವತ್ತೊಂದು ವರ್ಷದಿಂದ ನಾವು ಫೀಲ್ಡಲ್ಲಿ ಮಾಡ್ತಾ ಇದ್ದೀವಿ. ಈ ಥರ ಸಾರ್ನ ನೋಡಿಲ್ಲ. S K group Gomadan sir ಅವರು ಹೇಳ್ಬೇಕಾದ್ರೆ ಸಮುದ್ರ ಅಂತ ಹೇಳ್ತಾ ಇದ್ದೀವಿ. ಕೆರೆ, ನದಿ ಎಲ್ಲ ಹಳ್ಳ ಎಲ್ಲ ನೋಡಿದ್ದೀವಿ, ಆದರೆ ಈ ಥರ ಸಮುದ್ರ ನೋಡಿಲ್ಲ. ಇದ್ರೇನು ಜನಸೇವೆ ಅಂದರೆ ಹಿಂದೋಗ್ತಾರೆ. ಜೋಬಲ್ಲಿ ಇದ್ರೇನು ಕೊಡೋಕ್ಕೆ ಮನ್ಸು ಬರಲ್ಲ, ಕೈ ಬಂದ್ರೇನು ಮನ್ಸು ಬರಲ್ಲ. ಬಿಲೋ ಪಾವರ್ಟಿ ಲೈನಲ್ಲಿರೋ ಜನ ಯಾರಂತ ನೋಡ್ತಿದ್ರು. ನೇರವಾಗಿ ಸುತ್ತಿ ಬಳಸಿ ಅವ್ರ ಮುಖಾಂತರ ಇವ್ರ ಮುಖಾಂತರ ಕೊಟ್ಟರೆ ಅವ್ರಿಗೆ ಜನಕ್ಕೆ ಸೇರಲ್ಲ. ನೇರವಾಗಿ ಅವರಲ್ಲಿ ಆಗಿರೋ ದಾನ ಧರ್ಮ ಮಾಡ್ತಾ ಇದ್ದಾರೆ. ಒಬ್ಬರ ಹತ್ರನೂ ಅವ್ರೇನು ಡೊನೇಷನ್ ಅಂತ ತಗೊಳ್ತಾ ಇಲ್ಲ. ಉಚಿತವಾಗಿ ಅವರು ಜೋಬಲ್ಲಿರೋದು ಅವ್ರ ಮಕ್ಕಳು.
ಶ್ರೀರಾಮಪುರ ಬಡ ಬಡಾವಣೆಯಲ್ಲಿ ವಾಸ ಮಾಡತಕ್ಕಂಥ ನಮ್ಮ ಬಡ ಬಡ ಜನರಿಗೋಸ್ಕರ ಈ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅದು ಸಮಾಜ ಸೇವೆ ಅಂದರೆ ಅದು ದೇವರ ಕೆಲಸ. ಸಮಾಜ ಸೇವೆ ಅಂದರೆ ದೇವರ ಕೆಲಸ ಆಗಿ ಆಗಿರುತ್ತೆ. ಅದನ್ನು ಈಗ ನಮ್ಮ ಕೋಮದನವರು ಖಂಡಿತವಾಗಿ ಮಾಡ್ತಾ ಇದ್ದಾರೆ. ಅದರಲ್ಲಿ ತಾವೆಲ್ಲರೂ ಸರ್ವಜನ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸಹ ಸಹಕಾರ ಕೊಟ್ಟರೆ ಇನ್ನೂ ಹಲವಾರು ಕ್ಯಾಂಪ್ ಮಾಡೋಕ್ಕೆ ಮುಂದೆ ಮುಂದಕ್ಕೆ ಅವಕಾಶ ಕೊಡಬೇಕೆಂದು ತಾವು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಇನ್ನು ಎಜುಕೇಷನ್ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಎಜುಕೇಷನ್ ಕ್ಯಾಂಪ್ ಇದೆ. ಮೂರು ಕ್ಯಾಂಪು ಅವರಲ್ಲಿ ಫಿಕ್ಸ್ ಮಾಡಿದ್ದಾರೆ. ಅದು ಅವ್ರು ಹೇಳಲ್ಲ, ಮಾಡ್ಬೇಕನ್ಬಿಟ್ಟು ಇದ್ದಾರೆ, ಮಾಡಿ ತೋರ್ತಾರೆ, ಮಾಡೇ ಮಾಡ್ತಾರೆ. ಬಡವರಿಗೋಸ್ಕರ ಬಡವ ಕೆಲಸ ಅದು ದೇವರ ಕೆಲಸ ಆಗಿರುತ್ತೆ. ಆದರೆ ಯಾರು ಅಡ್ಡಿ ಬರೋಕ್ಕೆ ಯಾರು ಮಾಡೋಕ್ಕಾಗಲ್ಲ. ಆದ್ದರಿಂದ ತಾವು ಸಹಾಯವನ್ನು ದಯ ದಯಮಾಡಿ ಸರ್ಕಾರ ಅವರು ಸಹಾಯ ಮಾಡಬೇಕು. ತಮ್ಮೆಲ್ಲರೂ ಎಲ್ಲರಿಗೂ ನಮಸ್ಕಾರ ಬಂಧುಗಳಿಗೆ. ಜೈ ಭೀಮ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.